ಇಲ್ಲ ಪಾಪ ಪರಮೇಶಿ, ಇಷ್ಟು ಪುರ್ಸತ್ತ ಕೂತ್ಕೊಂಡ್ಬಿಟ್ಟಿದ್ದೆ ಇವತ್ತು. ಅಲ್ಲ ಮಾತೆತ್ತಿರೆ ಎಲ್ಲಾರು ಹೋಗ್ಬೇಕಂತ ಹೇಳಿರೆ, ಟೌನಿಗೆ ಹೋಗ್ಬೇಕಣ್ಣ, ನನಗೆ ಆ ಕೆಲ್ಸ ಐತೆ ಈ ಕೆಲ್ಸ ಐತೆ, ಹೊಲತ್ತ ಹೋಗ್ಬೇಕು ತೋಟತ್ತ ಹೋಗ್ಬೇಕಂತ ಹೇಳ್ತಿದ್ದೆ. ಏನ್ ಇವತ್ತು ಇಷ್ಟೊಂದು ಪುರ್ಸೊತ್ತಾಗ ಆರಾಮಾಗಿ ಕುಂತಿದ್ಯಲ್ಲ, ಏನ್ ಸಮಾಚಾರ ಅಂತ? ಅಲ್ಲ ಬಾರ್ಗಂಗಣ್ಣ, ಸುಮ್ನೆ ಕೆಲ್ಸ ಇದ್ದಿದ್ದೆ ದಿನಾಲು ಎಷ್ಟಂತ ಮಾಡೋಣ, ನನಗೂ ಬೇಜಾರಾಗ್ಬಿಡುತ್ತತ್ಲಾಗಿ. ಟೌನಿಗೆ ಹೋಗ್ಬೇಕು, ಹೊಲ್ತಾ ಹೋಗ್ಬೇಕು, ತೋಟತ್ತ ಹೋಗ್ಬೇಕು, ಆ ಕೆಲ್ಸ ಈ ಕೆಲ್ಸ ಇದ್ದಿದ್ದೆ ಅಪ್ಪ ಡೈಲಿ. ಏನ್ ಮಾಡೋಣ ಹೇಳು? ಹೊಲತ್ತಾವ ಇವಾಗಿನ್ನು ಹೋಗ್ ಬಂದೆ, ಇನ್ನೇನ್ ತೋಟತ್ತ ಬೇರೆ ಹೋಗ್ ಬರ್ಬೇಕು, ಮೋಟ್ರ್ ಆನ್ ಮಾಡಿ ಬರ್ಬೇಕು ನೀರ್ ಬಿಡಕ್ಕೆ. ಮೋಟ್ರ್ ಲೈನ್ ಕೊಟ್ಟಿದ್ದಾರೆ. ಇನ್ನೇನ್ ಹೋಗೋಣಂತ ಬಂದೆ, ಟೀ ಅಂಗಡಿ ಹತ್ರ ಒಂಚೂರು ಟೀನಾರ ಕುಡ್ದು ಹೋಗೋಣಂತ ಬಂದೆ ಕಣಪ್ಪ. ಒಂದ್ಗಳಿಗೆ ಸುಧಾರ್ಸ್ಕೊಂಡು ಕೂತ್ಕೊಂಡು ಹೋಗೋಣಂತ. ಬಾ ಟೀ ಕುಡಿ ಬಾ. ನಿಂದು ಒಂಥರ ಪಾಡ ಆಯ್ತ್ಕೊಂಡ್ ಬಿಡ್ಲ ಪಾಪ ಪರಮೇಶಿ. ಹೆಂಗ ಹೊಲತಾವ ತೋಟತಾವ ಹೋಗಿ ನೋಡ್ಕೊಂಡ್ ಹೆಂಗ ಮಾಡ್ಕೊಂಡ್ ಇದೆಯಾ ಹೆಂಗ? ಮಗ ಒಳ್ಳೆ ಕೆಲ್ಸದಲ್ಲಿದ್ದಾನೆ, ತಿಂಗಳ ತಿಂಗಳ ಸಂಬಳ ಆದ ತಕ್ಷಣ ಹೆಂಗ ದುಡ್ಡು ಕೊಡ್ತಾನೆ. ನಿನ್ಗೇನ್ ಅಂತ ಏನ್ ಭಂಗ ಇಲ್ಲ ತಾಳಪ್ಪ, ಹೆಂಗ ಪುರ್ಸತ್ತಾಗ ಆರಾಮಾಗಿದ್ಯಾ ಹೆಂಗೋ? ಏನ್ ವಂಚ್ಬೇಕನ್ನಂಗಿಲ್ಲ, ಏನು ಮಾಡ್ಬೇಕನ್ನಂಗಿಲ್ಲ, ಹೆಂಗ ಮಗ ಎಲ್ಲ ಕೊಡ್ತಾನೆ ದುಡ್ಡು, ಚೆನ್ನಾಗಿದ್ಯಾ? ಕಣ್ಗಂಗಣ, ಮಗ ಏನೋ ಕೊಡ್ತಾನೆ ಪಾಪ, ಕೆಲ್ಸ ಸಿಕ್ಕಾಗ್ಲಿಂದಾನು ಅವನೇನು ಪಾಪ ಹಂಗೇನು ಮುಚ್ಚುಮರೆ ಮಾಡೋದು, ದುಡ್ಡು ಕೂಡಿಟ್ಕೊಳೋದು ಅವೆಲ್ಲ ಇಲ್ಲ. ಏನಿದ್ರು ಸಂಬಳ ಆದ ತಕ್ಷಣ ನನ್ಗೆ ತಗೊಂಬಂದ್ ಕೊಡ್ತಾನೆ, ನಾನೇ ವ್ಯವಹಾರ ಎಲ್ಲ ನೋಡ್ಕೊಂತಿರೋದು. ಆದ್ರೂ ಏನು ಮಗನ ಮೇಲೆಲ್ಲ ನಾನೇನು ನೆಚ್ಕೊಂಡಿರಲ್ಲ ಕಣಪ್ಪ. ನಾನು ಮೊದ್ಲಿಂದಾನು ಅಷ್ಟೇನೆ, ನಂದೇನ್ ದುಡ್ಮೆ ಆಯ್ತೋ ನಾನು ಅದ್ರಲ್ಲಿ ಮಾಡ್ಕೊಂಡೇನೆ ಇರೋದು. ನಾನೇನು ನನ್ನ ಮಗನ ದುಡ್ಡೇನು ನಾನೇನು ಬಳಸ್ಕೊಳ್ಳಲ್ಲ, ಏನು ಮಾಡಲ್ಲ. ಎಲ್ಲ ಅವ್ರಿಗೇನೇನೆ ಏನೇನ್ ಬೇಕೋ, ಏನಾರು ಮನೆಗಿನೇ ಕಟ್ತೀನಂತ ಬೇರೆ ಹೇಳ್ತಿದ್ದಾನೆ, ಟೌನಲ್ಲಿ ಸೈಟ್ ಗೀಟ್ ತಗೊಂತೀನಂತ ಹೇಳ್ತಿದ್ದಾನೆ. ಎಲ್ಲ ಅವನಿಗೇನೇನೆ ಎಲ್ಲ ಕೂಡಿಡ್ತಿದ್ದೀನಿ ಕಣಪ್ಪ, ನಾನೇನು ಅವ್ನ ದುಡ್ಡೇನು ಖರ್ಚು ಮಾಡ್ತಿಲ್ಲ. ಇದು ಒಂಥರ ಸಿಸ್ಟಮೇ ಕಣ್ ಹೇಳಪ್ಪ ಪರಮೇಶಿ. ಅದಿರ್ಲಿ, ಮೊನ್ನೆ ಏನೋ ನಮ್ ಶಂಕರಾಚಾರ್ಯನೋ ಬೋರ್ ಕೊರ್ಸಿರಂತಲ್ಲ, ನೀನೇಂತೆ ಪಾಯಿಂಟ್ ಮಾಡ್ಸಿದ್ದು? ಊರವರೆಲ್ಲ ಹೇಳ್ತಿದ್ರು ಕಣಪ್ಪ, ನಮ್ಮ ಪರಮೇಶಿನೇ ಪಾಯಿಂಟ್ ಮಾಡಿದ್ದು, ಬಾಳ ಚೆನ್ನಾಗಿ ನೀರ್ ಸಿಕ್ತು ಮಾತ್ರ, ಭಯಂಕರ ನೀರ್ ಸಿಕ್ತು ಮಾತ್ರ ಅಂತ ಎಲ್ಲ ಹೇಳ್ತಿದ್ರಪ್ಪ. ಹ್ಞೂ ಕಣ್ಗಂಗಣ್ಣ, ನಾನೇ ಪಾಯಿಂಟ್ ಮಾಡಿದ್ದು. ಏನಂದ್ರೆ ಅವತ್ತು ಬೇರೆ ಪುರ್ಸತ್ ಬೇರೆ ಇರಿಲ್ಲ ನನ್ಗೆ, ನಾನ್ ಬೇರೆ ತಿಪ್ಟೂರಿಗೆ ಹೋಗಕ್ ನಿಂತಿದ್ದೆ. ಅಷ್ಟ್ರಲ್ಲಿ ಈ ಶಂಕರಾಜ ಬಂದ್ಬಿಟ್ಟು ಹಿಂಗಿಂಗೆ ಲಾರಿ ಬೇರೆ ಬರುತ್ ಕಂಡ್ಲ ಪಾಪ, ಹೇಳ್ ಬಂದಿದ್ದೀನಿ ಬಾರ ಒಂಚೂರು ಪಾಯಿಂಟ್ ಮಾಡ್ಬಿಡು ಬಾ ಅಂತ ಒಂದ್ ಸ್ವಲ್ಪ ಅರ್ಜೆಂಟಲ್ಲೇ ಕರೀತು. ಹೋಗಿ ಅರ್ಜೆಂಟ್ ಅರ್ಜೆಂಟಾಗೆ ಮಾಡ್ದೆ. ಹೆಂಗ ದೇವ್ರ ದಯದಿಂದ ಹೆಂಗ ನೀರ್ ಸಿಕ್ಕೈತ್ ತಾಳಪ್ಪ. ಪಾಪ ಶಂಕರಜ್ಜನು ಬಾಳ ಕಷ್ಟಪಟ್ಟೈತೆ, ಕಷ್ಟಪಟ್ಟು ಹೊಲ ತಗೊಂಡು ನೋಡು ಹೆಂಗ ಇಂಪ್ರೂವ್ ಆಗ್ತೈತೆ, ಒಳ್ಳೆ ನೀರ್ ಸಿಕ್ಕೈತೆ. ನಾನು ಹೇಳಿದ್ದೆ ಕರೆಕ್ಟಾಗಿ 450ರಿಂದ 500 ಅಡಿಗೆ ಒಳ್ಳೆ ನೀರ್ ಸಿಗುತ್ ಕಣ ಶಂಕರಜ್ಜ, ನೀನೇನ್ ತಲೆ ಕೆಡಿಸ್ಕೊಬೇಡ ಅಂತ ಹೇಳಿದ್ದೆ. ಹೆಂಗ ಸಿಕ್ತು ಕಣಪ್ಪ, ನನಗೂ ಖುಷಿ ಆಯ್ತು ಕೇಳಿ. ಆದ್ರೂ ಪರಮೇಶಿ ಮಾತ್ರ ಶಂಕರಜ್ಜ ಕಷ್ಟಪಟ್ಟಿದ್ದಕ್ಕೂ ಭಗವಂತ ಏನ್ ಕೈ ಬಿಡ್ಲಿಲ್ಲ ಕಣ, ಒಳ್ಳೆ ನೀರ್ ಸಿಕ್ಕೈತೆ ಮಾತ್ರ. 550 ಅಡಿಗೆನೆ ಒಂದು 3-3.25 ಇಂಚೇನೋ ನೀರ್ ಸಿಕ್ಕೈತಂತೆ ಆ ಏರಿಯಾದಲ್ಲಿ. ಅಂತದ್ರಲ್ಲೂ ಆ ಏರಿಯಾದಲ್ಲಿ ನೀರೇ ಸಿಕ್ಕಿರಲ್ಲ ಯಾರಿಗೂ, ಅಂತ ಏರಿಯಾದಲ್ಲಿ ಇಷ್ಟೊಂದು ನೀರ್ ಸಿಕ್ಕೈತಂದ್ರೆ ಪುಣ್ಯ ಮಾಡಿದಾರೆ ಬಿಡಪ್ಪ ಶಂಕರಜ್ಜ ಮಾತ್ರ. ಕಣ್ಗಂಗಣ್ಣ, ನನಗೂ ಅದೇ ಅನುಮಾನ ಇತ್ತು. ಯಾಕಂದ್ರೆ ಆ ಏರಿಯಾದಲ್ಲಿ ನೀರೇ ಸಿಕ್ಕಿರಲ್ಲಪ್ಪ. ಯಾರ್ಯಾರೋ ಬಂದು ಯಾರ್ಯಾರೋ ಬೇರೆ ಬೇರೆಯವ್ರ ಹತ್ರ ಎಲ್ಲ ಪಾಯಿಂಟ್ ಮಾಡ್ಸಿದಾರೆ, ಆದ್ರೂ ನೀರೇ ಸಿಕ್ಕಿರಲ್ಲ. ನನ್ಗಾದ್ರೂ ಅನುಮಾನ ಇತ್ತು. ನನ್ಗೇನು ಅಷ್ಟೇನು ಭಯ ಏನಿರಲ್ಲ, ಯಾಕಂದ್ರೆ ನಾನು ಅಮ್ಮಯ್ಯನ ಹೆಸ್ರ ಮೇಲೆ ನಾನು ಇದು ಮಾಡೋದು, ಪಾಯಿಂಟ್ ಮಾಡೋದು. ಒಂದ್ ಸ್ವಲ್ಪ ನಂಬಿಕೆ ಇತ್ತು ನನಗೆ, ಅಮ್ಮಯ್ಯ ಯಾವತ್ತೂ ಏನ್ ಕೈ ಬಿಡಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ಪಾಪ ಶಂಕರಜ್ಜನನು ಬಡವ ರೈತ, ಕಷ್ಟಪಟ್ಟು ಏನೋ ಒಂದು ಅನ್ನ ತಿನ್ನೋದಕ್ಕೆ ಏನೋ ಒಂದು ಇದ್ ಮಾಡ್ತಿದ್ದಾನೆ. ಭಗವಂತ ಯಾವ್ದೇ ಕಾರಣಕ್ಕೂ ಕೈ ಬಿಡಲ್ಲ ಅನ್ನೋ ಒಂದ್ ನಂಬಿಕೆ ಇತ್ತು. ಹೆಂಗ ನೀರ್ ಸಿಕ್ಕೈತ್ ಬಿಡಪ್ಪ, ಹೆಂಗ ಚೆನ್ನಾಗಿರ್ಲಿ ಅಂತೂ ನಿಜ ಕಣ್ ಬಿಡ್ಲಾ ಪಾಪ ಪರಮೇಶಿ, ಕಷ್ಟಪಟ್ಟು ಮಾಡಿರೆ ಭಗವಂತ ಯಾವ್ದೇ ಕಾರಣಕ್ಕೂ ಕೈ ಬಿಡಲ್ಲ ಕಣ. ಅದಕ್ಕೆ ನಮ್ಮ ಇವನೇನೆ ಸಾಕ್ಷಿ, ಯಾರು ನಮ್ಮ ಶಂಕರಜಾನೆ ಸಾಕ್ಷಿ. ಮೊದ್ಲಿಂದಾನು ಪಾಪ ಬಹಳ ಕಷ್ಟಪಟ್ಟಂಗಣವು. ಏನೋ ತರಕಾರಿ ಅದು ಇದು ಬೆಳೆದು ಹೆಂಗ ರೇಟ್ ಸಿಕ್ಕಿ ಹೆಂಗ ಒಂದ್ ನಾಲ್ಕು ಕಾಸು ದುಡ್ಡು ನೋಡ್ಕೊಂಡು ಹೆಂಗ ಆಸ್ತಿ ತಗೊಂಡು ಹೊಲ ತಗೊಂಡು ಹೆಂಗ ಇವಾಗ ಬೋರ್ಗೀರೆಲ್ಲ ಒಡ್ಸಿ ಹೆಂಗ ತೋಟ ಮಾಡೋದಕ್ಕೆ ಹೆಂಗ ಮುಂದೆ ಆಗ್ತಿದಾನಪ್ಪ. ಏನೋ ಒಂದ್ ಮಾಡ್ಲಿ ಬಿಡು, ಹೆಂಗ ಭಗವಂತ ಒಳ್ಳೇದ್ ಮಾಡ್ಲಿ. ಕಷ್ಟಪಟ್ಟಿದ್ದಾರೆ, ಅದಕ್ಕೆ ಭಗವಂತ ಪ್ರತಿಫಲ ಕೊಟ್ಟೆ ಕೊಡ್ತಾನೆ, ಯಾವತ್ತೂ ಏನ್ ಕೈ ಬಿಡಲ್ಲ. ಇವತ್ತು ನಿನ್ಕಂಡೆ ಮಾತಾಡ್ತೀಯ, ಬಾರ್ ಗಂಗಣ್ಣ ಕೂತ್ಕ, ಟೀ ಹೇಳ್ತೀನಿ ಬಾ. ಟೀ ಕುಡ್ದು ಒಂದ್ ಗಳಿಗೆ ಕೂತ್ಕೊಂಡು ಮಾತಾಡ್ಕೊಂಡು ಹೋಗೋಣಂತೆ ಬಾ. ನಾನು ಇನ್ನೇನ್ ತೋಟದ ಹೋಗ್ಬೇಕು, ಆಮೇಕಿಂದ ಹೋಗುವಂತೆ. ಬಾರ್ ಗಂಗಣ್ಣ ಕೂತ್ಕೋ. ಇಲ್ಲ ಕಣ್ಣ ಪಾಪ ಪರಮೇಶಿ, ನಾನು ಏನ್ ಟೀ ಕುಡಿಯಕ್ ಬರಿಲ್ಲ, ನಾನು ಈ ಕಡೆ ನೆನೆ ಹೊಲ್ತಾ ಹೋಗ್ತಿದ್ದೆ, ನೀನ್ ಬೇರೆ ಇಲ್ಲಿ ಅಂಗಡಿ ತಾವ ಅಪರೂಪ ಕೂತ್ಕೊಂಡಿದ್ದಲ್ಲಪ್ಪ, ಅದಕ್ಕೆ ಬಂದ್ ಮಾತಾಡ್ಸ್ಕೊಂಡು ಹೋಗೋಣಂತ ಬಂದೆ ಕಣಪ್ಪು. ಊರವರೆಲ್ಲ ನಿಂದೆ ಮಾತ್ಕಣಪ್ಪ, ನಮ್ ಪರಮೇಶಿ ಮಾತ್ರ ಬಹಳ ಚೆನ್ನಾಗ್ ಪಾಯಿಂಟ್ ಮಾಡ್ತಾನೆ, ಒಳ್ಳೆ ಸಕ್ಸಸ್ ಆಗೈತೆ ಅಷ್ಟೇನ್ ಯಾವ್ದು ಬೋರ್ ಏನ್ ಫೇಲ್ ಆಗಿಲ್ಲ ಅಂತ ಎಲ್ಲ ಮಾತಾಡ್ತಿದ್ರು. ಅದಕ್ಕೆ ಒಂದ್ ಗಳಿಗೆ ಮಾತಾಡ್ಸ್ಕೊಂಡು ಹೋಗೋಣಂತ ಬಂದೆ ಕಣಪ್ಪು, ನೀನ್ ಕಂಡಲ್ಲ ಅದಕ್ಕೆ. ನಂದೇನಾಯ್ತು ಬಾರ್ ಗಂಗಣ್ಣ, ನೀನ್ ಸುಮ್ನೆ ಕೂತ್ಕ. ಅಯ್ಯೋ ಆ ತಾಯಿ ನಮ್ಮವ್ವ ಯಾವ ರೀತಿ ಮನ್ಸ್ ಕೊಡ್ತಾಳೋ ಹಂಗ್ ಮಾಡೋದ್ ನಾವು. ಬಾ ಕೂತ್ಕ ಬಾ. ಸರಿ ಕಣಪ್ಪ ಆಯ್ತು, ನೀನ್ ಕೂತ್ಕೊಂಡು ಟೀ ಕುಡ್ಕೊಂಡು ಹೋಗು, ನಾನು ಹೋಗ್ಬೇಕು, ಹೊಲತಾವ್ ಬೇರೆ ಹೋಗ್ಬೇಕು, ಅರ್ಜೆಂಟ್ ಐತೆ. ಕಣ ಹೊಲ್ತಾವ್ ಇನ್ನೇನೈತೆ, ರಾಗಿ ಕೊಯ್ಲು ಮುಗೀತು, ಎಲ್ಲ ಮುಗೀತು, ಹೊಲ್ತಾ ಹೋಗ್ಬೇಕು ಹೊಲ್ತಾ ಹೋಗ್ಬೇಕಂತ ಹೇಳ್ತಿದ್ಯಾ, ಏನಾಯ್ತಣ್ಣ ಅಂತ ಕೆಲ್ಸ? ಹೊಲ್ತಾ ಬಾ, ಬಾ ಕೂತ್ಕ ಬಾ. ಏ ಹಂಗಲ್ಲ ಕಣ್ಣ ಪಾಪ ಪರಮೇಶಿ, ಹೊಲತಾವ ಅವರೇ ಗಿಡ ಹಾಕಿದ್ದು ನೋಡು, ಇನ್ನೇನು ಒಂದ್ ಸ್ವಲ್ಪ ಚೂರೇ ಚೂರಿದಾವೆ, ಅವರೆಕಾಯಿ ಎಲ್ಲ ಒಂದ್ ಸ್ವಲ್ಪ ಬಿಡಿಸ್ಕೊಂಬರೋಣಂತ ಹೋಗ್ತಿದೀನಿ. ನಮ್ಮ ಹೆಂಗಸರು ಅಲ್ಲೇ ಹೋಗಿದ್ದಾರೆ, ನಾನು ನಡಿಯಮ್ಮ ಇಲ್ಲಿ ನಾನೇ ಬರ್ತೀನಿ ಒಂದ್ ಸ್ವಲ್ಪ ಊಟ ಮಾಡ್ಕೊಂಡಂತ ಉಳ್ಕೊಂಡಿದ್ದೆ, ಹೋಗ್ಬೇಕು. ಹ್ಞೂ ಸರಿ ಕಣಪ್ಪ ಆಯ್ತು, ಹಂಗಾರೆ ಹೋಗ್ಬಾ ಹೋಗಪ್ಪ. ಪಲೇ ಗಿರೀಶ, ಒಂದ್ ಕಪ್ ಟೀ ತಗೊಂಬಾರ ಇಲ್ಲಿ. ಬೆಳಗ್ಗೆಯಿಂದ ಹೊಲತಾವ ತೋಟತಾವ ಓಡಾಡಿ ಓಡಾಡಿ ಸಾಕ್ ಸಾಕಾಗಂಗ ಆಗ್ಬಿಟ್ಟೈತೆ. ತಗೊಂಬಾರ ಇಲ್ಲಿ ಟೀ. ಟೀ ಕುಡಿದ್ರೆ ಒಂದ್ ಸ್ವಲ್ಪ ಸಮಾಧಾನ ಆಗಂಗ ಆಗುತ್ತೆ ನನಗೆ. ರಂಗಜ ಅಪರೂಪ ಆಗ್ಬಿಟ್ಟೆ ಟೀ ಅಂಗಡಿ ಹತ್ರ. ಏನ್ ಸಮಾಚಾರ? ಏನ್ ಟೀ ಕುಡಿಯಕ್ ಬಂದೇನಜ? ಬಾ ಕೂತ್ಕ ಬಾ, ಟೀ ಕುಡಿ ಬಾ. ನಂದಿರ್ಲಿ ಕಡ್ಲ ಪಾಪ ಪರಮೇಶಿ, ನಾನಿನ್ನೇ ಟೀ ಅಂಗಡಿ ಹತ್ರ ಏನ್ ದಿನಾಲು ಬರ್ತಿರ್ತೀನಿ, ನಾನೇನ್ ಅಪರೂಪ ಅಲ್ಲ, ನೀನ್ ಕಂಡ್ಲ ಪಾಪ ಅಪರೂಪ. ಏನ್ ಸಮಾಚಾರ ಇವತ್ತು ಅಂಗಡಿ ತವ ಹಿಂಗ್ ಬಂದ್ ಕೂತ್ಕೊಂಡ್ಬಿಟ್ಟಿದ್ಯಲ್ಲ? ಎಲ್ಲ ಹೋಗಿಲ್ವಾ ಇವತ್ತು? ಎಲ್ಲೂ ಹೋಗಿಲ್ ಕಣಜ ಇವತ್ತು, ಒಂದ್ಗಳಿಗೆ ಪುರ್ಸೊತ್ತ ಕೂತ್ಕೊಳ್ಳೋಣಂತ ಬಂದ್ ಕೂತ್ಕೊಂಡ್ಬಿಟ್ಟೆ. ಇನ್ನೇನ್ ಇವಾಗ ಹೋಗ್ಬೇಕು, ತೋಟತ್ತ ಹೋಗ್ಬೇಕು, ಮೋಟ್ರ್ ಲೈನ್ ಬಂದೈತೆ, ಇನ್ನೇನು ಹೋಗಿ ಮೋಟ್ರ್ ಆನ್ ಮಾಡಿ ಬರ್ಬೇಕು, ನೀರ್ ಬಿಡ್ಬೇಕು. ಇನ್ನೇನು ಎಲ್ಲ ಮಳೆ ಬೇರೆ ಕಡಿಮೆ ಆಯ್ತು, ಬೇಸಿಗೆ ಬೇರೆ ಶುರು ಆಯ್ತು ನೋಡು. ಒಂದ್ ಸ್ವಲ್ಪ ತೋಟಕ್ಕೆಲ್ಲ ತೆಂಗಿನ ತೋಟಕ್ಕೆ ಎಲ್ಲ ನೀರ್ ಬಿಡ್ಬೇಕಣಪ್ಪ, ಏನ್ ಮಾಡ್ತೀಯೋ? ಇಲ್ಲ ನಿಂದೇನ್ ಬಿಡ್ಲ ಪಾಪ, ಬಾಳ ಆರಾಮ್ ಮಾಡಿಸ್ಬಿಟ್ಟಿದ್ಯಾ ಹಂಗ. ಪೂರಾ ತೋಟಕ್ಕೆಲ್ಲ ಎಲ್ಲಾ ತೆಂಗಿನ ಮರಕ್ಕೆ ಅಡಿಕೆ ಸಸಿಗೆ ಎಲ್ಲದಕ್ಕೂ ಡ್ರಿಪ್ ಮಾಡಿಸ್ಬಿಟ್ಟಿದ್ಯಾ. ಹೋಗಿ ಮೋಟ್ರ್ ಆನ್ ಮಾಡ್ಬಿಟ್ಟು ಗೇಟ್ ವಾಲ್ ತೀರಿಸ್ಬಿಟ್ರೆ ಆಯ್ತು, ಆರಾಮಾಗಿ ಎಲ್ಲದನ್ನು ತೆಂಗಿನ ಬುಡಕ್ಕೆ ನೀರೇ ಹೋಗ್ಬಿಡುತ್ತೆ. ನೀನೇನ್ ಅಯ್ಯೋ ಅನ್ನಂಗಿಲ್ಲ ಏನಿಲ್ಲ ಹಂಗ.
ರಂಗಜ್ಜ, ಏನ್ ಇನ್ನೇನು ಹೋಗ್ಬಿಟ್ಟು ಇನ್ನೇನು ಮೋಟ್ರ್ ಆನ್ ಮಾಡಿ ಬರ್ತೀನಿ. ಇನ್ನೇನು ಗೇಟ್ ವಾಲು ತೀರ್ಸ್ಬಿಟ್ರೆ ಆಯ್ತು, ಅದ್ರ ರೀತಿಯಿಂದ ಅದು ಇನ್ನೇನು ನೀರ್ ಹೋಗ್ತಿರುತ್ತೆ. ನನ್ಗೇನು ಅಷ್ಟೇನು ಅಯ್ಯೋ ಅನ್ನಂಗೇನಿಲ್ಲ. ನಿನ್ಗೂ ಮಾಡಿಸ್ಕ ಮಾಡಿಸ್ಕ ಡ್ರಿಪ್ ಮಾಡ್ಸೋಜ ಅಂತ ಹೇಳ್ತೀನಿ ತೋಟಕ್ಕೆ. ನೀನ್ ನೋಡಿದ್ರೆ ದುಡ್ಡಿಲ್ಲ ಅದಿಲ್ಲ ಇದಿಲ್ಲ ಅನ್ಕೊಂಡಿದ್ದೀನ ಬಂದ್ಬಿಟ್ಟೆ ಕಣಪ್ಪ, ಇಷ್ಟೊಂದೆಲ್ಲ ದುಡ್ಡು ದುಡಿದ್ರು.
ಕಣ್ಲ ಪಾಪ ಮಾಡಿಸ್ಬೇಕು, ಏನ್ ಮಾಡ್ತೀಯಾ? ನಮ್ಮ ಹುಡ್ಗಂಗ್ ಹೋಗಿ ಹೇಳಿದೀನಿ, ಈ ಬೇಸಿಗೆಲಿ ಮಾಡಿಸ್ಬಿಡ ಕಣಪ್ಪಾಜಿ ಅಂತ ಹೇಳ್ತಿದ್ದ. ನೋಡತ್ಲಾಗಿ ಮಾಡಿಸ್ಬಿಡ್ಬೇಕಣಪ್ಪ ಅತ್ಲಾಗಿ. ಡ್ರಿಪ್ ಮಾಡಿಸ್ಲಿಲ್ಲ ಅಂದ್ರೆ ಸುಮ್ನೆ ಹಿಂಸೆ ಆಗಿ ಹೋಗ್ಬಿಡುತ್ತೆ.
ನೀ ಎತ್ಲಾಗೋದ್ನಪ್ಪ ಇವನ್ ಗಿರೀಶು, ಟೀ ತಗೊಂಬರ್ಲ ಪಾಪ ಅಂತ ಹೇಳಿ ಅಲ್ಲೇ ಅರ್ಧ ಗಂಟೆ ಮೇಲಾಯ್ತು. ಇವ್ನು ಇನ್ನು ಏನ್ ಮಾಡ್ತಿದ್ದಾನೆ ಏನಪ್ಪ ಒಳಗಡೆ ಕೂತ್ಕೊಂಡ್ಬಿಟ್ಟು? ಆ ಏನ್ ಮಟನ್ ಬೇಯ್ಸಂಗ್ ಬೇಯಿಸ್ತಿದ್ಯಾ ಏನ ನೀನು ಟೀ ನೋವು? ಇಷ್ಟೊತ್ತಾದ್ರೂ ಬರ್ಲಿಲ್ಲ. ಏನ್ ರಂಗಜ್ಜ ಸಮಾಚಾರ? ಎತ್ಲಾಗೋಯ್ತು ಶಂಕರಜ್ಜ ಕಾಣಿಸ್ತಾನೆ ಇಲ್ವಲ್ಲ? ಆ
ಎತ್ಲಾಗೋದ್ನ ಏನಪ್ಪ, ಇವತ್ತು ನನ್ಗೇನ್ ಬೆಳಿಗ್ಗೆಯಿಂದ ಏನ್ ಕಾಣಿಸಿಲ್ಲಪ್ಪ. ಒಳ್ಳೆ ನೀರ್ ಸಿಕ್ಕೈತೆ ಬೋರ್ನಲ್ಲಿ, ಬಾಳ ಖುಷಿಯಾಗಿದೆ ಅನ್ಕೊಂಡ್ ಬಿಡಪ್ಪ ನಿಮ್ ಶಂಕರಪ್ಪ. ಬಲು ಖುಷಿಯಾಗಿದ್ದಾನೆ.
ಖುಷಿ ಆಗ್ದಂಗಿರುತ್ತೇನ್ ರಂಗಜ್ಜ ನಮ್ ರೈತರಿಗೆ? ಅಯ್ಯೋ, ಬೋರ್ನಲ್ಲಿ ನೀರ್ ಸಿಕ್ಬಿಟ್ರೆ ಆಯ್ತು, ಕೋಟಿ ಕೋಟಿ ಸಿಕ್ಕಂಗ ಒಂಥರ. ಅಲ್ವೇನ್ ರಂಗಜ್ಜ?
ನಿಜ ಕಣ್ಲ ಪಾಪ ಪರಮೇಶಿ, 100ಕ್ಕೆ 100 ಸತ್ಯ ಕಣ ನೀನ್ ಹೇಳಿದ್ರಲ್ಲೂ ನಿಜ ಐತೆ. ನೀರ್ ಸಿಕ್ಕಿರೆ ಮಾತ್ರ ಬಲು ಖುಷಿ ಆಗುತ್ತೆ ಕಣ್ಲ ಪಾಪ. ಅಯ್ಯೋ ಅಯ್ಯೋ ಅಯ್ಯೋ, ಕೋಟಿ ಸಿಕ್ಕಂಗೇನೆ ಅನ್ಕ ನೀನು, ಅಷ್ಟು ತೃಪ್ತಿ ಆಗುತ್ತೆ, ಅಷ್ಟು ಖುಷಿ ಆಗುತ್ತೆ. ಇನ್ನೇನಪ್ಪ ಬೇಕು ರೈತರಿಗೆ? ಒಳ್ಳೆ ನೀರ್ ಸಿಕ್ಕಿರ ಆಯ್ತು ಬೆಳೆ ಬೆಳೆಯಕ್ಕೆ. ಏನೋ ಒಂದ್ ಮಾಡ್ತಾರೆ, ನೀರಿದ್ರೆ ಏನಾದ್ರೂ ಮಾಡ್ಬೋದು ಕಣ, ಏನಾದ್ರೂ ಬೆಳಿಬೋದು. ಏನ್ ಮಾಡ್ತೀಯ, ಕಷ್ಟ ಪಡೋದಕ್ಕೇನು ಇನ್ನು ಮುಂದೆ ನೋಡಲ್ಲ ನಮ್ ರೈತರು. ಏನಂದ್ರೆ ನನ್ನ ಮಗಂದು ನೀರ್ ಸಿಗೋದೆಲ್ಲ ಇರೋದು, ಗ್ಯಾಪ್ ಕೊಡೋದು, ಕೆಲವು ಟೈಮ್ ಸ್ಟಾರ್ಟ್ರು ಮೋಟ್ರ್ ಎಲ್ಲ ಸುಟ್ಟೋಗೋದು. ಹಿಂಗ್ ಕೈ ಕೊಟ್ಬಿಟ್ರೆ ಪಾಪ ಬಾಳ ಅಯ್ಯೋ ನಂಗ ಆಗ್ಬಿಡುತ್ತೆ ಅವ್ರಿಗೆ. ಏನ್ ಮಾಡ್ತೀಯ ಹೇಳು?
ಮಾಡಕ್ಕಾಗಲ್ಲ ಕಣ್ ರಂಗಜ್ಜ, ಹೆಂಗ ಇರೋದ್ರಂಗೇನೆ ತಳ್ಕೊಂಡ್ ಹೋಗ್ತಿರ್ಬೇಕು, ಏನ್ ಮಾಡೋದ್ ಹೇಳು.
ಅಂಗಡಿ ಹತ್ರ ನೀದೇನ ರಂಗಪ್ಪ ನೀನು? ಅಯ್ಯ, ನೀನು ಮನ್ಕಾಯ್ ಹೋಗ, ನಾನು ಊರಲ್ಲೆಲ್ಲ ಹುಡ್ಕೊಂಬಂದಲ್ಲೋ, ಮಂತವೆಲ್ಲ ಹೋದೆ. ಆ ಅಜ್ಜಿ ನೋಡಿದ್ರೆ ಊರೊಳಗಡೆ ಎಲ್ಲ ಹೋಯ್ತು ನೋಡಜ್ಜ ಅಂತ ಹೇಳ್ತು. ನಾನು ತೋಟತ್ತಾವ ಹೊಲತ್ತಾವ ಮಂತವೆಲ್ಲ ಹೋಗಿ ಹುಡ್ಕೊಂಬಂದೆ. ನೀನ್ ನೋಡಿದ್ರೆ ಇಲ್ಲಿ ಅಂಗಡಿ ಮಂತ ಬಂದ್ ಕುಂತೀಯ. ಆ
ಶಂಕರಪ್ಪ, ತಿರ್ಗಾ ಹುಡ್ಕೊಂಬಂದಿಯೋ ನನಗೆ? ಅಂತ ಕೆಲ್ಸ ಏನಾಗ್ಬೇಕಿತ್ತು ನನ್ನಿಂದು? ನನ್ಗೇನ್ ಪುರ್ಸೊತ್ತಾಗ್ ಬಿಡ್ತೀಯ ಬಿಡಲ್ಲ ನೀನು? ನನ್ಗೆ ಮಂತಾವ ಕುಂತು ಕುಂತು ಬೇಜಾರಾಗ್ತಿತ್ತು, ತೋಟತಾವ ಹೊಲತಾವೆಲ್ಲ ಹೋಗ್ ಬಂದೆ, ಇನ್ನೇನ್ ಕೆಲ್ಸ ಐತೆ ಹೇಳು. ಅದಕ್ಕೆ ಕುಂತು ಕುಂತು ಬೇಜಾರಾಗ್ತಿತ್ತಲ್ಲ, ಬಂದು ಟೀ ಅಂಗಡಿ ಹತ್ರ ಒಂದ್ಸಲ ಟೀನಾರ ಕುಡ್ದು ಹೋಗೋಣ, ಯಾರು ಸಿಕ್ಕಿರೆ ಮಾತಾಡ್ಕೊಂಡು ಒಂದ್ಗಳಿಗೆ ಬೇಜಾರಾರ ಕಳ್ಕೊಂಡು ಹೋಗೋಣ ಅಂತ ಬಂದೆ ಕಣಪ್ಪ. ಇದ್ಯಾಕೆ ಇಷ್ಟೊಂದು ಅರ್ಜೆಂಟ್ ಆಗಿ ಹುಡ್ಕೊಂಡ್ ಬರ್ತಿದ್ಯಾ ಅಂತ ಗೊತ್ತಾಗ್ಲಿಲ್ಲಪ್ಪ. ಏನ್ ಸಮಾಚಾರ?
ಏನಪ್ಪ ಸಮಾಚಾರ ನಿನ್ಗೆ ಗೊತ್ತಿಲ್ದಿದ್ದು ಇನ್ನೇನೈತೆ? ಅದೇ ನಾವು ಬೋರ್ ಓಡಿಸಿದ್ದಲ್ಲೋ, ಇನ್ನೇನು ನೀರ್ ಸಿಕ್ಕೈತಲ್ಲ, ಇನ್ನೇನು ನಾವು ಹೇಳ್ಕೊಡೋದಕ್ಕಿಂತ ಚೆನ್ನಾಗಿ ನೀರ್ ಸಿಕ್ಕೈತೆ. ತಾಯಿ ನಮ್ಮವ್ವ ಕರುಣಿಸಿದಾಳೆ ನನ್ಗೆ ಹೆಂಗ, ಅದ್ರಲ್ಲಿ ಎರಡು ಮಾತಿಲ್ಲ. ಏನಂದ್ರೆ ನನ್ಗೆ ಇವಾಗ ಮೋಟ್ರು ಸ್ಟಾರ್ಟ್ರು ಕೇಬಲ್ ಎಲ್ಲ ಹೊಸ್ದಾಗಿ ತಗೊಂಬರ್ಬೇಕಲ್ಲಪ್ಪ, ಎಲ್ಲನೂ ನೀನೇನು ಲೆಂತ್ ಅವೆಲ್ಲ ತಗೊಂಬರ್ಬೇಕಲ್ಲ. ಅದಕ್ಕೆ ಅವೆಲ್ಲ ಬಿಟ್ಟು ಬೇಗ ಬಿಟ್ಟು ನನಗೆ ನೀರು ಎತ್ತವರೆಗೂ ಮೇಲೆ ಎತ್ತವರೆಗೂ ಸಮಾಧಾನ ಇಲ್ಲ ಕಣಪ್ಪ. ಅದಕ್ಕೆ ಹೋಗ್ಬಿಟ್ಟು ಹೊತ್ಲಾಗಿ ಮೋಟ್ರು ಸ್ಟಾರ್ಟ್ರ್ ಎಲ್ಲ ತಗೊಂಬರೋಣಂತ ನಮ್ಮ ಹುಡುಗಂಗೆ ಹೇಳಿದೀನಿ. ಅವನು ತುಮಕೂರಿಂದ ಬರ್ತಿದ್ದಾನೆ, ಆ ಕಡೆಯಿಂದಾನೆ. ನೀವು ಬಂದಿರಪ್ಪ ಅಂತ ಹೇಳಿದಾರೆ. ಅದಕ್ಕೆ ನನಗಿನ್ನೇ ನಿನ್ ಕರ್ಕೊಂಡು ಹೋಗೋಣ ಜೊತೆಲಿ, ನಾನು ಒಬ್ನೇ ಇನ್ನೇನು ಹೋಗೋಣ ಅಂತ ಬಂದೆ ಕಣಪ್ಪ. ನೀನು ಹುಡ್ಕೊಂಡು ಪುರುಸೊತ್ತಾಗಿದ್ರೆ ನಡಿ ಹೋಗ್ ಬರೋಣತ್ಲಾಗಿ.
ಇದೇನೋ ಶಂಕರಪ್ಪ ಹಿಂಗ್ ಹೇಳ್ತಿದ್ಯಾ ನೀನು? ಇವತ್ತೊಂದ್ ದಿವಸ ಆರಾಮಾಗಿದ್ನಪ್ಪ ಮಂತವ, ದಿನಾಲು ತೋಟ ಹೊಲ ಹಸ್ಗಳು ಅಂತ ನೀನು ಅಯ್ಯ ಅಂತಿದ್ದೆ. ಇವತ್ತೊಂದ್ ದಿವಸನಾದ್ರೂ ಮಂತವಿದ್ ಸುಧಾರಿಸ್ಕೊಳಣ ಅಂತ ಹೇಳಿದ್ರೆ ನೀನ್ ನೋಡಿದ್ರೆ ಅಲ್ಲೇ ತಿರ್ಗಾ ತಿಪ್ಟೂರಿಗೆ ಹೋಗೋಣ ಬಾ ಅಂತ ಬೇರೆ ಕರಿತಿದೀವು. ಆ ನಿಮ್ ಹುಡ್ಗ ಬೇರೆ ಬರ್ತೀನಂತ ಹೇಳಿದೀಯಾ ಅಂತ ಹೇಳ್ತಿದೀಯಾ? ಹೋಗತ್ಲಾಗಿ ನಿಮ್ ಹುಡ್ಗ ಆ ಕಡೆಯಿಂದ ಬರ್ತಾನೆ, ನೀನ್ ತಗೊಂಡು ಗಾಡಿಲಿ ಹಾಕೊಂಡ್ ಬಾ ಅತ್ಲಾಗಿ, ಆಟೋನೋ ಟೆಂಪೋ ಏನಾರ ಮಾಡ್ಕೊಂಡತ್ಲಾಗಿ. ಲಗೇಜ್ ಗಾಡಿಗಳು ಬೇಕಾದಷ್ಟು ಸಿಗ್ತವೆ, ಹಾಕೊಂಡ್ ಬಾ ಹೋಗು. ನಾನ್ ಇನ್ನೇನ್ ಮಾಡಕ್ ಬರೋನ್ ಹೇಳು.
ನೋಡ ರಂಗಪ್ಪ ಹೆಂಗ್ ಮಾತಾಡ್ತಾನಂತ. ಪರವಾಗಿಲ್ಲ ಕಣ, ನೀನು ಒಂಥರ ಕಲ್ತ್ ಬಿಟ್ಟ ಕಣ ಬಿಡು ನೀನು. ಏನ ನನ್ಗೆ ಒಬ್ನಿಗೆ ನೀನು ಬೇಜಾರಾಗುತ್ತೆ, ಬಾರ ರಂಗಪ್ಪ ಹೋಗ್ ಬರೋಣ, ನಮ್ಮ ಹುಡ್ಗ ಅವ್ನು ಎಷ್ಟು ಗಂಟೆಗೆ ಬರ್ತಾನೆ ಏನ ನನಗೂ ಗೊತ್ತಾಗಲ್ಲ ಏನಿಲ್ಲ. ಚೆನ್ನಾಗಿರೋ ಅಂಗಡಿ ನೀನಂದ್ರೆ ಒಂದ್ ಸ್ವಲ್ಪ ಎರಡು ಬೋರೆಲ್ಲ ಕೊರ್ಸಿದೆಯಲ್ಲ, ಎಲ್ಲಿ ಎಂತ ತಗೋಬೇಕು, ಕೇಬಲ್ ಎಲ್ಲ ಎಲ್ಲಿ ಕಡಿಮೆ ಸಿಗುತ್ತಂತ ನಿನಗೆ ಒಂದ್ ಸ್ವಲ್ಪ ತಲೆ ಐತೆ, ಎಲ್ಲ ಅನುಭವ ಐತೆ, ಹೋಗ್ ಬರಂ ಬಾರ ರಂಗಪ್ಪ ಅಂತ ಕರೆದ್ರೆ ನೀನು ಇಂಥ ಮಾತು ಹೇಳ್ತೀಯ. ಸರಿ ಕಣ, ಆಯ್ತು ಬಿಡಪ್ಪ ಹೋಗ್ತೀನಿ, ಇನ್ನೇನ್ ಮಾಡಕ್ಕಾಗುತ್ತೆ, ಬರಲ್ಲ ಅಂದ್ಮೇಲೆ ಇನ್ಯಾಕೆ ಕರಿಯಾನ ನಿನ್ಗೆ.
ಶಂಕರಪ್ಪ ಸುಮ್ನಿರ ಒಂದ್ರೇಟು, ಅದ್ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಳ್ತೀಯ? ನನಗೆ ಏನಂದ್ರೆ ನಾನು ಬರ್ತಿದ್ದೆ ಕಣ ಶಂಕರಪ್ಪ, ಈಗ ಮೈ ಕೈ ನೋವು ಆಗ್ಬಿಟ್ಟೈತ್ ಕಣ ಯಾಕ, ಅದಕ್ಕೆ 2-3 ದಿವಸದಿಂದ ಯಾಕ ಜ್ವರ ಬರಂಗೆ ಮೈ ಕೈ ನೋವು ಹಂಗ ಆಗ್ತೈತೆ. ಅದಕ್ಕತ್ಲಾಗಿ ನೀನೇ ಹೋಗ್ ಬಾರಪ್ಪ ಅಂತ ಹೇಳಿದ್ರೆ ನೀನ್ ನೋಡಿದ್ರೆ ಹಿಂಗ್ ಕೋಪ ಮಾಡ್ಕೊಳ್ತಿದ್ಯಪ್ಪ. ಆ
ಅಲ್ಲೇ ರಂಗಪ್ಪ, ನನಗೆ ನೀನ್ ಮಾತಾಡೋದೆಲ್ಲ ಕೇಳಿಸ್ಕೊಂಡು ನಿನ್ ಕಣ ಅಷ್ಟು ನನ್ಗೆ ಇವಾಗ ಪುರ್ಸೊತ್ತಿಲ್ಲ. ನೀನ್ ಇವಾಗ ನನ್ನ ಜೊತೆ ಬರ್ತೀಯೋ ಬರಲ್ಲೋ ಎರಡಲ್ಲಿ ಒಂದ್ ಹೇಳ್ಬಿಡಪ್ಪ ಅತ್ಲಾಗಿ. ನನಗೆ ಹುಷಾರಿಲ್ಲ ಅದು ಇದು ಸುಮ್ಮನೆ ನಾಟಕ ಮಾಡ್ಬೇಡ ನೀನು. ಬರ್ತೀಯಾ ಬರಲ್ಲ ಅಂತ ಹೇಳ್ಬಿಡಪ್ಪ, ಸುಮ್ಮನೆ ಹೋಗ್ಬಿಡ್ತೀನಿ ನಾನು ಇವಾಗ.
ಇವನು ಮನ್ಕ ಇವಾಗ ಇವನು ಶಂಕರಪ್ಪ ನನಗ್ ಬಿಡಲ್ಲ ಕಂಡ ಪಾಪ ಪರಮೇಶಿ. ಈಗ ಹೋಗ್ಲಿಲ್ಲ ಅಂದ್ರೂ ಸುಮ್ನೆ ಕೋಪ ಮಾಡ್ಕೊಳ್ತಾನೆ. ಏನ್ ಮಾಡಕ್ಕಾಗುತ್ತೆ, ನಡಿಯಪ್ಪ ಅತ್ಲಾಗಿ, ಇನ್ನೇನ್ ಮಾಡೋಣತ್ಲಾಗ ಬರ್ತೀನತ್ಲಾಗಿ.
ಸರಿ ಸರಿ ಆಯ್ತು, ನಮ್ಮ ಹುಡ್ಗ ಬೇರೆ ಅಲ್ಲಿಂದ ತುಮಕೂರಿಂದ ಅಲ್ಲೇ ಹೊಲ್ಟಾನಂತೆ, ಬಾ ಅತ್ಲಾಗ ಹೋಗ್ ಬಂದ್ಬಿಡೋಣ ಅತ್ಲಾಗಿ. ರಪ್ಪನ ಹೋಗಿ ಅವ್ನು ತಿರ್ಗಾ ಬಂದು ಅಲ್ಲಿ ಕಾಯ್ಕೊಂಡು ಕೂತ್ಕೊಳ್ಳೋದು ಬೇಡ, ನಡಿ ಅತ್ಲಾಗ ಹೋಗ್ ಬಂದ್ಬಿಡೋಣ ಅತ್ಲಾಗಿ, ಬಿರ್ನಿ ಅತ್ಲಾಗಿ.
ತಡಿಯ ತಡಿಯ ಶಂಕರಪ್ಪ, ಅದ್ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯ? ಇನ್ನು ನಿಮ್ ಹುಡ್ಗ ಇವಾಗ ತುಮಕೂರಿಂದ ಹೊಲ್ಟಾನಂತ ಹೇಳಿದ್ರೆ ಇನ್ನು ಟೈಮ್ ಆಗುತ್ತೆ, ಸುಮ್ನಿರು. ಅಲ್ಲಿ ಊಟ ಗೀಟಕ್ಕೆಲ್ಲ ನಿಲ್ಸಿ KB cross ಎಲ್ಲ ಎಲ್ಲಾರ ಊಟಕ್ಕೂ ನಿಲ್ಲಿಸ್ತಾರೆ, ಅಲ್ಲೆಲ್ಲ ನಿಲ್ಸಿ ಬರೋಷ್ಟೊತ್ತಿಗೆ ಇನ್ನೂ ಒಂದ್ ಸ್ವಲ್ಪ ತಡ ಆಗುತ್ತೆ. ಸುಮ್ನಿರು ಹೋಗೋಣಂತೆ. ಅಲ್ಲೋಗಿ ಯಾಕೆ ತಿಪ್ಟೂರಲ್ಲಿ ಕಾಯ್ಕೊಂಡ್ ಕುತ್ಕೊಳ್ಳೋಣ ನಾವು?
ಕಣ ರಂಗಪ್ಪ, ಕಾಯ್ಕೊಂಡು ಇನ್ನೇನು ಕೂತ್ಕೊಳ್ಳೋಣ, ಬಿರ್ನೆ ಹೋದ್ರೆ ಒಂದ್ 2-3 ಅಂಗಡಿಲಿ ಎಲ್ಲ ರೇಟ್ ಎಲ್ಲ ವಿಚಾರಿಸ್ಬೋದು. ಯಾವ ಅಂಗಡಿಲಿ ಒಂದ್ ಸ್ವಲ್ಪ ಕಡಿಮೆ ಆಗುತ್ತೋ ಆ ಅಂಗಡಿಲೇನೆ ನಾವು ಐಟಮ್ ತಗೊಂಡ್ರೆ ಸರಿ ಆಗುತ್ತಂತ ನಾನು ಹೇಳ್ತಿರೋದು. ನಡಿ ನೋಡೋಣ ಮೊದ್ಲು. ಏನ್ಲ ಪಾಪ ಪರಮೇಶಿ, ಬರ್ತೀಯನ ಹೋಗ್ ಬರೋನು? ಏನ್ ಮಾತಾಡ್ಸಂಗೆ ಇಲ್ಲ, ಸುಮ್ನೆ ಕೇಳಿಸ್ಕೊಂತಿದ್ಯಲ್ಲೋ ಕೂತ್ಕೊಂಡು.
ಇನ್ನೇನ್ ಮಾತಾಡೋಣ ಶಂಕರಾಜು, ಒಳ್ಳೆ ಬೋರಲ್ಲಿ ನೀರ್ ಸಿಕ್ಕೈತೆ ನಮ್ಮ ನಾವೆಲ್ಲ ಇವಾಗ ಕಣ್ಣಿಗೆ ಬೀಳ್ತೀವ ನಿನ್ಗೆ? ಕಣ್ಣಿಗೆ ಕಾಣಲ್ ಕಣಪ್ಪ ನಾನು ಇವಾಗ.
ಏಯ್ ಪರಮೇಶಿ, ಅದ್ಯಾಕ ಹಿಂಗೆಲ್ಲ ಮಾತಾಡ್ತೀಯಾ? ಮಾತಾಡ್ಸ್ತಿಲ್ವ ನಿನ್ಗೆ? ಬಾ ಹೋಗ್ ಬರೋಣ ತಿಪ್ಟೂರ್ಗೆ, ನಾ ಮೋಟ್ರು ಸ್ಟಾರ್ಟ್ರು ಆ ಕೇಬಲ್ ಎಲ್ಲ ತಗೊಂಬರ್ಬೇಕು. ಬಾರ್ಲ ಪಾಪ ಪರಮೇಶಿ, ಹೋಗ್ ತಗೊಂಬರೋಣ. ನಿನ್ಗೂ ಒಂದ್ ಸ್ವಲ್ಪ ಐಡಿಯಾ ಚೆನ್ನಾಗೈತೆ, ಅನುಭವ ಚೆನ್ನಾಗೈತೆ, ಯಾವ ಅಂಗಡಿಲಿ ತಗೋಣ ಏನು ಎತ್ತ ಅಂತ ನಿನ್ಗೆಲ್ಲ ಚೆನ್ನಾಗ್ ಐಡಿಯಾ ಐತೆ. ಬಾ ಹೋಗ್ ತಗೊಂಬಂದ್ಬಿಡೋಣ ಬಾ.
ಇಲ್ಲ ಕಣ್ರಜ್ಜ, ನೀವ್ ಹೋಗ್ ಬರ್ರಿ, ನಿಮ್ ಹುಡುಗ ಬೇರೆ ಆ ಕಡೆಯಿಂದ ಬರ್ತೀನಂತ ಹೇಳಿದಾನೆ. ಹೋಗ್ ಬರ್ರಿ, ನನ್ಗೆ ಒಂದ್ ಸ್ವಲ್ಪ ತೋಟದ ಬೇರೆ ಕೆಲ್ಸ ಐತೆ, ನನಗೆ ಪುರ್ಸತ್ತಿಲ್ಲ, ಹೋಗ್ ಬರ್ರಿ. ಏನಂದ್ರೆ ಒಂಚೂರು ಟೀ ಕುಡ್ದು ಹೋಗೋಣ ಅಂತ ಬಂದೆ, ಇನ್ನೇನ್ ಹೋಗ್ಬೇಕು ನಾನು ತೋಟತಾವ, ನೀವ್ ಹೋಗ್ ಬರ್ರಿ.
ಸರಿ ಕಣ, ಆಯ್ತು ಬಿಡ್ಲಪ್ಪ ಪರಮೇಶಿ. ನಮ್ಮಂತ ಬಡವರೆಲ್ಲ ಕರೆದ್ರೆ ನೀವು ಬರ್ತೀರನ್ರಪ್ಪೋ, ಎಲ್ಲ ಶ್ರೀಮಂತರು ಕಣಪ್ಪೋ. ಸರಿ ಸರಿ ಆಯ್ತು ಹೋಗು, ಎಲ್ಲ ಹೋಗ್ಬೇಕಂತ ಹೇಳ್ತಿದ್ಯಾ, ಇನ್ನೇನ್ ಮಾಡಕ್ಕಾಗುತ್ತೆ. ಬಾರ ರಂಗಪ್ಪ, ನಾವ್ ಹೋಗೋಣ ಬಾರ.
ಸುಮ್ಮನ್ ಕೂಕಳಜ, ಆಹೋ ಎಂತ ಡೈಲಾಗ್ ಹೊಡಿತೀಯ ನೋಡು ನೀನು. ಹೋಗ್ ಬಾ ಹೋಗು, ರಂಗಜ ಬರ್ತೀನಂತ ಹೇಳೈತ್ ಸುಮ್ನೆ, ನನಗೆ ಕೆಲ್ಸ ಆಯ್ತಂತ ಹೇಳಿಲ್ವಾ? ಇಲ್ಲಾಂದ್ರೆ ನಾನು ಬರ್ತಿದ್ದೆ, ಹೋಗ್, ನನಗ್ ಪುರ್ಸತ್ತಿಲ್ಲ.
ಏ ಟೀ ಕುಡಿ ಅಂತ ಬಂದೆ ಕಣ ಶಂಕರಪ್ಪ, ನೀನ್ ನೋಡಿದ್ರೆ ಅರ್ಜೆಂಟ್ ಮಾಡ್ತಿದ್ಯಾ, ತಿಪ್ಟೂರಿಗೆ ಹೋಗೋಣ ಬಾ ಅಂತ. ಸರಿ ಕಣ ಆಯ್ತು ಬಿಡು, ಅಲ್ಲೇ ಎಲ್ಲಾರು ಕುಡಿದ್ರೆ ಆಗುತ್ತೆ ಟೀ ಅಂಗಡಿ ಹತ್ರ ಎಲ್ಲಾದ್ರೂ. ನಡಿ, ಮಕ ತಕೊಂಡು ಬರ್ತೀನಿ, ನೀನು ಹೊಲ್ಟ್ ರೆಡಿ ಆಗಿರಿ, ನೀನು ಹೋಗೋಣ ಅತ್ಲಾಗಿ. ಇದ್ಯಾಕ ರಂಗಪ್ಪ ಹಿಂಗೆ ನಿಂತ್ಕೊಬಿಟ್ಟೆ, ನಡಿಯ ಹೋಗೋಣ.
ನಮ್ಮ ಹುಡ್ಗಂಗ್ ಫೋನ್ ಮಾಡಿರೋ ಯಾಕ ಫೋನ್ ರಿಸೀವ್ ಮಾಡ್ತಿಲ್ಲ ಕಣಜ. ಇನ್ನು ಏನು ಬಸ್ಸಲ್ಲಿ ಬರ್ತಿರ್ಬೇಕು, ಅದಕ್ಕೆ ಅವನಿಗೆ ಕೇಳಿಸ್ತಿಲ್ಲ ಅನ್ಸುತ್ತೆ. ಏನ್ ಮಾಡೋದು, ಎಷ್ಟೊತ್ತಂತ ಕಾಯೋದು ಇವನಿಗೆ. ಇವ್ನ್ ಬರೋವರೆಗೂ ಇನ್ನೇನ್ ತಗೊಳಕ್ಕಾಗಲ್ಲ ಏನಿಲ್ಲ. ನಮ್ಗೆ ಲೆಕ್ಕ ಗಿಕ್ಕ ಏನು ಗೊತ್ತಾಗಲ್ಲ ಏನಿಲ್ಲ, ಐಟಮ್ಗಳು ಎಷ್ಟಿರ್ತವೆ ಏನಂತ. ಅವ್ನ್ ಬರೋವರೆಗೂ ಕಾಯ್ಕೊಂಡು ಇರ್ಬೇಕಣಪ್ಪ. ಅಯ್ಯೋ ಏನ್ ಹುಡ್ಗಾನೋ ಏನ, ರಪ್ಪನ್ ಬರ್ರಪ್ಪ ಬಿರ್ನೆ ಬರ್ರಪ್ಪ, ನನಗೆ ಟೌನಲ್ಲಿ ಬಂದು ಕಾಯ್ಕೊಂಡ್ ಕೂತ್ಕೊಳಕ್ ಆಗಲ್ಲ ಅಂತ ಹೇಳೋದೇನೋ ಹೇಳ್ಬಿಟ್ಟು ನಾವು ಬಂದಲ್ಲೇ ಅರ್ಧ ಗಂಟೆ ಮೇಲಾಯ್ತು, ಈ ಹುಡ್ಗಾನೇ ಬರ್ಲಿಲ್ವಲ್ಲಪ್ಪು. ಫೋನ್ ಮಾಡ್ತಾನಂತ ನಾನು ಕಾಯ್ಕೊಂಡ್ ಕುಂತೀನಿ, ಫೋನೇ ಮಾಡ್ತಿಲ್ಲ, ಇಲ್ಲ ಫೋನು ರಿಸೀವ್ ಮಾಡ್ತಿಲ್ಲ, ಏನ್ ಮಾಡೋಣ ಇವಾಗ?
ಇನ್ನೇನು ಮಾಡಕ್ಕಾಗಲ್ಲ ನಡಿ, ಇನ್ನೇನು ಮೋಟ್ರ್ ಎಲ್ಲ ತಗೊಂಡ್ತೀವಿ ನೋಡು, ಆ ಅಂಗಡಿ ತಾವಲೆ ನೀನು ಅಲ್ಲೇ ಕೂತ್ಕೊಳ್ಳೋಣ ಒಂದ್ ಗಳಿಗೆ, ಇನ್ನೇನ್ ಮಾಡಕ್ಕಾಗುತ್ತೆ, ಬರೋವರೆಗೂ ಅಲ್ಲೇ ಕಾಯ್ಕೊಂಡು ಕೂತ್ಕೊಳ್ಳೋಣ ನಡಿ.
ತಡಿಯ ರಂಗಪ್ಪ, ಇನ್ನೇನ್ ಕೂತ್ಕೊಳ್ಳೋಣ ಅಲ್ಲಿ ಹೋಗಿ. ನಡಿ, ನಾನ್ ಬೇರೆ ಬೆಳಿಗ್ಗೆ ಬೇರೆ ಅರ್ಜೆಂಟಾಗಿ ಬೇರೆ ಬರೋದಕ್ಕೂ ಅದಕ್ಕೂ ತಿಂಡಿ ಬೇರೆ ಸರಿಯಾಗಿ ತಿನ್ಲಿಲ್ಲ ಏನಿಲ್ಲ. ನಡಿ, ಒಂದ್ ಸ್ವಲ್ಪ ಹೋಟ್ಲಲ್ಲಿ ಹೋಗ್ಬಿಟ್ಟು ಏನಾರ ತಿನ್ಕೊಂಡಾರ ಬರೋಣ.
ಸುಮ್ಮನೆ ನಡಿಯ ಶಂಕರಪ್ಪ, ಏನು ಬೇಡ, ಹೋಟ್ಲು ಗಿಟ್ಲಿಗೆ ಏನು ಬೇಡ ನಡಿ ಸುಮ್ನೆ. ನಾನು ಹೊಟ್ಟೆ ತುಂಬಾ ತಿಂಡಿ ಮಾಡ್ಕೊಂಡ್ ಬಂದಿದ್ದೀನಿ, ಏನು ಬೇಡ ಕಣ್ ನಡಿ. ಊರಿಗೆ ಹೋಗ್ಬೇಕಾದ್ರೆ ಬೇಕಾರೆ ಆಮ್ಯಾಕಿಂದ ಟೀ ಗೀ ಕುಡ್ದು ಒಂದ್ ಗಳಿಗೆ ಹೋಗೋಣಂತೆ, ನಡಿಯ ಹೋಗೋಣ ಇವಾಗ, ಅಲ್ಲಿ ಅಂಗಡಿ ತವಲೆ ಕೂತ್ಕೊಳ್ಳೋಣ ನಡಿ ಸುಮ್ನೆ.
ಏ ಸುಮ್ಮನ್ ನಡಿಯ ರಂಗಪ್ಪ, ಹೋಗಿ ಏನಾರ ತಿನ್ಕೊಂಬರ ನಡಿಯ. ಮಿಲ್ಟ್ರಿ ಹೋಟ್ಲು ಇಲ್ಲೇ ಐತೆ, ಬಿರಿಯಾನಿ ಗಿರಿಯಾನಿ ಏನಾರ ಮಾಡ್ತಾರೆ, ತಿನ್ಕೊಂಬರ ನಡಿಯ. ಅಯ್ಯ ಅಯ್ಯ, ನಾವಿನ್ ಯಾವತ್ತು ಬರ್ತೀವೋ ಏನೋ. ನಡಿ, ಇನ್ನೇನು ವಯಸ್ಸಾಯ್ತು ನಮ್ಗೂನು, ದುಡ್ಮೆ ಇದ್ದಿದ್ದೆ ಕಣ್ ನಡಿಯ, ಜೀವನ ಪೂರ್ತಿ ದುಡಿತಾನೆ ಇರ್ತೀವಿ, ದುಡ್ಡಿನ ಲೆಕ್ಕ ಹಾಕ್ಬಾರ್ದು. ಅಪ್ರೂಪಕ್ಕೆ ಬಂದಿದ್ದೀವಿ ತಿಪ್ಟೂರ್ಗೆ ಇಬ್ರಾಳುನು, ಇನ್ಯಾವತ್ತು ಬರ್ತೀವೋ ಏನೋ ಯಾರಿಗ್ ಗೊತ್ತು. ಇಬ್ರಾಳ್ಗುನು ವಯಸ್ಸು ಬೇರೆ ಆಯ್ತಾ ಬಂತು. ನಡಿ, ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಹೋಗನ್ ಬಾ.
ಸುಮ್ನೆ ಬಾರ ಶಂಕರಪ್ಪ ಅತ್ಲಾಗಿ, ಇನ್ನೇನ್ ತಿಂತೀಯ, ಇಲ್ಲ ಎಲ್ಲಾರ ನಮ್ಮ ಮಿಲ್ಟ್ರಿ ಗಿಲ್ಟ್ರಿ ಹೋಟ್ಲು ಬೇಡ ಏನು ಬೇಡ ನಡಿಯಪ್ಪ. ಇಲ್ಲ ಏನಾರು ಒಂದೆರಡು ಇಡ್ಲಿನ ಏನಾರ ಚಿತ್ರಾನ್ನನ ಏನೋ ಪಲಾವ್ನೋ ಏನಾರ ತಿನ್ಕಡನ, ಇನ್ನೇನು 30-30 ರೂಪಾಯಿ ಕೊಟ್ರೆ 35 ರೂಪಾಯಿ ಕೊಟ್ರೆ ಒಂದೊಂದು ಪ್ಲೇಟ್ ಸಿಗುತ್ತೆ, ಊಟ ಮಾಡ್ಕೊಂಬರಂದ ಅಲ್ಲೇ ಎಲ್ಲಾರು.
ನೋಡ ನೋಡ ಈ ರಂಗಪ್ಪ ಹೆಂಗ್ ಮಾತಾಡ್ತಂತ. ಲೇ ಲೇ ರಂಗಪ್ಪ ನೋಡ, ನಾನ್ ನಿನ್ ಜೊತೆಲಿ ಕರ್ಕೊಂಡ್ ಬಂದಿರೋದು, ನೀನ್ ನಾನ್ ಹೇಳ್ದಂಗ್ ಕೇಳ್ಬೇಕು. ಹೋಟ್ಲಿಗೆ ಹೋಗಿ ಊಟ ಮಾಡ್ಕೊಂಡ್ ಬರೋದ್ ನಡಿ ಅಂತ ಹೇಳ್ತಿದ್ದೀನಿ, ಬಾ ಸುಮ್ನೆ ನೀನು. ಓಹ್, ಹೆಚ್ಚಿಗೆ ಮಾತಾಡಕ್ ಬರ್ಬೇಡ ನೀನು.
ಸರಿ ಕಣ ಆಯ್ತು ನಡಿಯಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ, ನೀನ್ ಬರಲ್ಲ ಅಂತ ಹೇಳಿರೋ ನೀನು ಬಿಡಲ್ಲ, ಸುಮ್ನೆ ಆ ಕಡೆ ಈ ಕಡೆ ಜನಗಳು ನೋಡ್ತಾರೆ, ಕಿರ್ಚ ಆಡ್ಕೊಂಡ್ ಬೇರೆ ಹೇಳ್ತೀಯ. ನಡಿ ಹೋಗೋಣ, ಹೋಗಿ ಊಟ ಮಾಡ್ಕೊಂಬರೋ, ಇನ್ನೇನ್ ಮಾಡಕ್ಕಾಗುತ್ತೆ, ನೀನ್ ಬಿಡಲ್ಲ ನೀನು.
ಬಾರ ರಂಗಪ್ಪ, ಕುತ್ಕೋ ಬಾರ. ಹೋಟ್ಲು ಮಾತ್ರ ಬಲು ಚೆನ್ನಾಗೈತೆ ಕಣ ರಂಗಪ್ಪ, ನಾನು ಯಾವತ್ತೂ ಬಂದಿರಲ್ಲ ಕಣಪ್ಪ ಈ ಹೋಟ್ಲಿಗೆ. ಚೆನ್ನಾಗೈತೆ.
ನಾನು ಬಂದಿದ್ದೀನಿ ಕಣಪ್ಪ, ಅಲ್ಲ 2-3 ಸಲ ಬಂದ್ ಹೋಗಿದ್ದೀನಿ ಈ ಹೋಟ್ಲಲ್ಲಿ, ಅದಕ್ಕೆ ಈ ಹೋಟ್ಲಿಗೆ ಕರ್ಕೊಂಬಂದಿದ್ದು. ಬಹಳ ಚೆನ್ನಾಗೈತ್ ಕಣಪ್ಪ ಹೋಟ್ಲು ಮಾತ್ರ. ನಮ್ಮ ಮೊಮ್ಮಗ ಒಂದ್ಸಲಿ ಕರ್ಕೊಂಬಂದಿದ್ದ. ಮೊನ್ನೆ ಅವ್ರ ಅಜ್ಜಿ ಅವ್ರು ಯಾರ್ಯಾರೋ ಬಂದಿದ್ರಂತೆ, ನಮ್ ನೇತ್ರಮ್ಮ ಅವರೆಲ್ಲ ಇಲ್ಲೇನೇನಂತೆ ಊಟ ಮಾಡ್ಕೊಂಡು ಹೋಗೋದು ಬಂದ್ರೆ. ಅದಕ್ಕೆ ಅತ್ಲಾಗೆ ಬಿರಿಯಾನಿ ತಿಂದಿದ್ದು ಕಣ್ತಾವ, ಬಾರ್ ತಾತ ಕೊಡ್ಸು ಅಂತ ಅವತ್ತು ಪೆನ್ಷನ್ ದುಡ್ಡು ಬಿಡಿಸ್ಕೊಂಡು ಹೋಗಿ ಬಂದಿದ್ದು. ಅವತ್ತ ಆ ಹುಡುಗ ಬಿಡ್ಲಿಲ್ಲ, ಊಟ ಮಾಡ್ಕೊಂಡು ಹೋಗಿದ್ದು ಕಣಪ್ಪ. ಬಿರಿಯಾನಿ, ಚಿಕನ್ ಬಿರಿಯಾನಿ ಬಲು ಚೆನ್ನಾಗಿತ್ತು ಕಣಪ್ಪ, ಒಳ್ಳೆ ರುಚಿ ಇತ್ತು.
ಏನಪ್ಪ ನಾನೇ ಬಂದಿಲ್ಲ ಯಾವತ್ತು, ನಾಳೆ 2-3 ಸಲ ಬಂದೋಗಿದ್ಯಾ ಅಂತ ಹೇಳ್ತಿದೀಯೋ, ಪರವಾಗಿಲ್ಲ ಕಣಪ್ಪ ನೀನು.
ನಾನು ಯಾವತ್ತು ಏನ್ ಬಂದಿಲ್ಲ ಕಣಪ್ಪ, ಒಬ್ನೇ ಯಾವತ್ತು. ನಮ್ಮ ಹುಡುಗಿದ ನೋಡ್ ಸಣ್ಣವನು, ಅಯ್ಯ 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 ಅವ್ನ್ ಬಿಡಲ್ಲ ಕಣಪ್ಪ. ತಿಪ್ಟೂರಿಗೆ ಕರ್ಕೊಂಬಂದ್ಬಿಟ್ರೆ ಆಯ್ತು. ಈ ಹೋಟ್ಲು ಮಾತ್ರ ಫಿಕ್ಸು. ನಡೀತಾತ ಬಿರಿಯಾನಿ ತಿನ್ಕೊಂಡು ಹೋಗೋಣ, ಕಬಾಬ್ ತಿನ್ಕೊಂಡು ಹೋಗೋಣ ಅಂತ ಬಿಡಲ್ಲ ಕಣಪ್ಪ. ಏನ್ ಮಾಡ್ತೀಯೋ
ಬರ್ತಾನ್ ಕಣ್ ಬಿಡಪ್ಪ, ನಿನ್ ಮೊಮ್ಮಗ ಜಗತ್ ಕಿಲಾಡಿ ಇದಾನವನು, ಅವನಿಗೆ ಗೊತ್ತಿಲ್ದಿದ್ದಿನ್ ಏನೈತೆ ಹೇಳಪ್ಪ. ಅಜ್ಜ ಮೊಮ್ಮಗ ಇಬ್ರು ಒಳ್ಳೆ ರುಚಿ ಕಲ್ಕೊಂಡ್ಬಿಟ್ಟಿದ್ದೀರಾ. ತಿಪ್ಟೂರಿಗೆ ಬರ್ತೀವಂತ ಬರೋದು, ಅಜ್ಜ ಮೊಮ್ಮಗ ಮನೆಯವ್ರಿಗೆ ಯಾರಿಗೂ ಹೇಳ್ದಂಗೆ ಚಿಕನ್ ಬಿರಿಯಾನಿ ಕಬಾಬು ಅದು ಇದು ಆರಾಮಾಗಿ ತಿನ್ಕೊಂಡು ಹೋಗ್ಬಿಡ್ತೀರಾ, ಯಾರಿಗೂ ಗೊತ್ತಿಲ್ದಂಗೆ.
ಇನ್ನೇನ್ಲ ಮಾಡೋದು ಪಾಪ ಶಂಕರಪ್ಪ, ಇರೋದೊಬ್ಬ ಮೊಮ್ಮಗ, ಚೆನ್ನಾಗಿ ನೋಡ್ಕೋಬೇಕಲ್ವೇನಪ್ಪ. ಇನ್ನೇನ್ ಮಾಡೋದು, ಅವ್ನ್ ಬಿಟ್ರೆ ನಮ್ಗೆ ಇನ್ ಯಾರ ಇದಾರೆ? ಅವನ್ಗೆ ತಾನೇ ನಾವು ಚೆನ್ನಾಗಿ ನೋಡ್ಕೋಬೇಕು, ಇನ್ ಯಾರಿಗ್ ನೋಡ್ಕೊಂಡ್ ಹೇಳಪ್ಪ.
ಇರ್ಲಿ ಬಿಡ ರಂಗಪ್ಪ, ನಾನು ಸುಮ್ನೆ ಬಾಯಿ ಮಾತಿಗೆ ಹೇಳ್ದೆ. ಇರೋನೊಬ್ಬ ಮೊಮ್ಮಗ ಚೆನ್ನಾಗಿ ನೋಡ್ಕೊಳ್ರಪ್ಪ, ಚೆನ್ನಾಗಿ ಸಾಕಿದೀರಾ. ನಮ್ಮೂರಲ್ಲೆಲ್ಲ ನಿನ್ ಮೊಮ್ಮಗಗ್ ನೀನ್ ಸಾಕಿರಂಗೆ ಇನ್ಯಾರು ಸಾಕಿಲ್ಲ ಕಣಪ್ಪ, ಅಷ್ಟ್ ಮುದ್ದಾಗಿ ಸಾಕ್ತಿದ್ದೀರಾ. ಆ ನನ್ನ ಮಗ ಮುಂದೆ ಏನ್ ಮಾಡ್ತಾನೆ ಏನೋ, ನಿಮ್ಗೆಲ್ಲ ಅನ್ನ ಹಾಕ್ತಾನೋ ಚೆನ್ನಾಗಿ ನೋಡ್ಕೊಳ್ತಾನೋ ಏನೋ ಆ ಭಗವಂತಂಗ್ ಗೊತ್ತು. ನಿಮ್ತಾವನು ಒಳ್ಳೆ ಬುದ್ಧಿ ಐತೆ, ನೀವು ಯಾರಿಗೂ ಏನು ಮೋಸ ಮಾಡಿಲ್ಲ ಏನಿಲ್ಲ, ಕೆಟ್ಟದು ಏನು ಕಲ್ಸಿಲ್ಲ ಯಾರಿಗೂ. ಭಗವಂತ ಒಳ್ಳೇದ್ ಮಾಡ್ತಾನೆ ಸುಮ್ನಿರು, ಅವನು ಬುದ್ಧಿವಂತನೇ ಆಗ್ತಾನೆ, ಚೆನ್ನಾಗಿ ಸಾಕ್ತಾನೆ, ಚೆನ್ನಾಗಿ ನೋಡ್ಕೊಳ್ತಾನೆ, ಒಳ್ಳೆ ಗೌರ್ಮೆಂಟ್ ಕೆಲಸ ಏನಾದ್ರು ತಗೊಳ್ತಾನೆ. ನಿನ್ ಮೊಮ್ಮಗ ಬುದ್ಧಿವಂತ ಇದ್ದಾನ ಅವನು.
ನೀನು ಬಾಯಿ ದಯದಿಂದ ಹಿಂಗ ಆಗ್ಬಿಟ್ರೆ ಸಾಕಪ್ಪ ನನಗೆ, ಇನ್ನೇನು ಬೇಡ.
ಏನೋ ರಂಗಪ್ಪ, ಯಾರು ಬರ್ಲೇ ಇಲ್ಲ, ಏನ್ ಬೇಕು ಅಂತ ಕೇಳೋದಕ್ಕೂ ಯಾರು ಬರ್ಲಿಲ್ವಲ್ಲೋ.
ಬರ್ತಾರ ಕಣ ತಡಿಯ ಶಂಕರಪ್ಪ, ಬರ್ತಾರ ಬರ್ತಾರ ತಡಿ.
ಏನೋ ರಂಗಪ್ಪ, ಈ ಹೋಟ್ಲಲ್ಲಿ ಬಲು ಜನ ಬರ್ತಾರ ಕಣ, ನಾನು ಯಾವತ್ತೂ ಬಂದು ನೋಡಿರಲ್ಲ ಕಣಪ್ಪ ಹಿಂಗೆ. ಅಲ್ಲ ಇಲ್ಲ, ಏನ್ ಈ ಪಾಟಿ ಜನ ಬರ್ತಾರೆ?
ಕಣ ಶಂಕರಪ್ಪ, ಬರ್ತಾರೆ ಜನ. ನಾನು ಅಷ್ಟನ್ ಯಾವತ್ತೇ ನೋಡಿರಲ್ಲಪ್ಪ, ಇವತ್ತು ಬಹಳ ಜನ ಬರ್ತಿದಾರಪ್ಪ.
ಅಜ್ಜ, ಏನ್ ಕೊಡ್ಲಿ ನಿಮ್ಗೆ ತಿನ್ನೋದಕ್ಕೆ? ಏನೈತ್ಲ ಪಾಪ ತಿನ್ನೋದಕ್ಕೆ? ನೀನ್ ಇಂಥ ಐಟಮ್ ಇದಾವಂತ ಹೇಳಿರೆ ನಾವು ಆರ್ಡರ್ ಮಾಡ್ಬೋದಪ್ಪ. ನೀನ್ ಸುಮ್ನೆ ಏನ್ ಬೇಕು ರಜಾ ಅಂತ ಹೇಳಿರೆ ನಾನು ಏನಂತ ಹೇಳನ್ ಹೇಳು. ರಜಾ, ಚಿಕನ್ ಐಟಮಲ್ಲಿ ಚಿಕನ್ ಬಿರಿಯಾನಿ ಐತೆ, ತಂದೂರಿ ಚಿಕನ್ ಐತೆ, ಚಿಕನ್ ಚಿಲ್ಲಿ ಐತೆ, ಚಿಕನ್ ಲಾಲಿಪಾಪ್ ಐತೆ, ಕೈಮಾ ಐತೆ. ಏನ್ ಬೇಕಿತ್ತು ನಿಮ್ಗೆ? ಚಿಕನ್ ಐಟಮಲ್ಲಿ ಚಿಕನ್ ಬಿರಿಯಾನಿ ಐತೆ, ಚಿಕನ್ ಕಬಾಬ್ ಐತೆ. ಅದ್ ಬಿಟ್ರೆ ಮಟನ್ ಐಟಮಲ್ಲೂ ಮಟನ್ ಸಾಂಬಾರ್ ಐತೆ, ಮಟನ್ ಬಿರಿಯಾನಿ ಐತೆ. ಯಾವ್ದು ಬೇಕಿತ್ತು ನಿಮಗೆ, ಏನು ಬೇಕಿತ್ತು ಹೇಳಿ, ಅದನ್ನ ಆರ್ಡ್ರ್ ಮಾಡಿ. ಪಟ್ ಅಂತ ಹಿಂಗೆ ಹೋಗಿ ಹಿಂಗೆ ರಪ್ಪನ್ ತಗೊಂಬಂದು ಕೊಡ್ತೀನಿ. ಯಾ ಚಿಕನ್ನು ಬೇಡ ಕಣ್ಲ ನಮಗೆ, ಚಿಕನ್ ಯಾವಾಗ್ಲೂ ತಿಂತಾನೆ ಇರ್ತೀವಿ. ಅಪ್ರೂಪಕ್ಕೆ ಬಂದೀವಿ ಹೋಟ್ಲಿಗೆ, ನಾನು ನಮ್ಮ ಗೆಳೆಯ ಬಂದಿದ್ದೀವಿ ಅಪರೂಪಕ್ಕೆ. ಒಂದು ಕೆಲಸ ಮಾಡು, ಇನ್ನು ಯಾವತ್ತು ಬರ್ತೀವೋ ಏನೋ, ಮಟನ್ ಬಿರಿಯಾನಿ ತಗೊಂಬರಪ್ಪ, ಒಂದೊಂದು ಪ್ಲೇಟು ಮಟನ್ ಬಿರಿಯಾನಿ ತಗೊಂಬ. ಹಂಗೆ ಕಬಾಬ್ ತಗೊಂಬರ್ಲ ಪಾಪ, ಚಿಕನ್ ಕಬಾಬ್ ತಗೊಂಬ. ಇನ್ನೇನಾರ ಬೇಕಿತ್ತೇನಾರಂಗಪ್ಪ? ಇನ್ನೇನಾರ ಬೇಕಂದ್ರೆ ಆರ್ಡ್ರ್ ಮಾಡು. ಈಗಳಜ ಇನ್ನೇನಾರ ಬೇಕಿತ್ತೇನು ಹೇಳಜೋ. ಅವರು ಮಟನ್ ಬಿರಿಯಾನಿ ಹೇಳಿದ್ದಾರೆ ಒಂದೊಂದು ಪ್ಲೇಟು, ಹಂಗೆ ಒಂದೊಂದು ಪ್ಲೇಟು ಇಬ್ರಾಳ್ಗು ಚಿಕನ್ ಬಿರಿಯಾನಿ ಹೇಳಿದ್ದಾರೆ. ಇನ್ನೇನಾರು ಬೇಕಂದ್ರೆ ಆರ್ಡ್ರ್ ಮಾಡಿ ಬೇಗ, ನಮಗೆ ಜಾಸ್ತಿ ಟೈಮ್ ಮಾಡಿಸ್ಬೇಡಿ ದಯವಿಟ್ಟು, ಒಂದು ಸ್ವಲ್ಪ ಬೇಗ ಹೇಳಿ.
ಸಾಕಣಪ್ಪ, ಇವು ತಿಂದ್ರೇನೆ ಸಾಕಾಗ್ಬಿಡುತ್ತೆ. ಒಂದ್ ಕೆಲಸ ಮಾಡು, ಹಂಗೆ ಒಂದ್ ಪ್ಲೇಟು ಬೋಟಿ ಗೊಜ್ಜು ತಗೊಂಬರ್ಲ ಪಾಪ, ಬಹಳ ಚೆನ್ನಾಗಿರುತ್ತೆ. ಬೋಟಿ ಗೊಜ್ಜು ಒಂದ್ ಪ್ಲೇಟ್ ತಗೊಂಬ. ಎರಡೆರಡು ಬೇಡ, ಒಂದೇ ತಗೊಂಬ ಸಾಕು. ಅದ್ರಲ್ಲೇನೆ ನೋಡಿ ಇಬ್ರಾಳು ಹಂಚಿಸ್ಕೊಂಡು ತಿಂತೀವಿ. ಒಂದೇ ಒಂದ್ ಪ್ಲೇಟು ಬೋಟಿ ಗೊಜ್ಜು ತಗೊಂಬ ಹಂಗೆ.
ಸರಿ ಕಣಜ್ಜ, ಆಯಿತು, ಒಂದು 5 ನಿಮಿಷ ವೆಯ್ಟ್ ಮಾಡಿ, ಎಲ್ಲ ತಗೊಂಬರ್ತೀನಿ ಇವಾಗ. ಅಪ್ಪ 5 ನಿಮಿಷ ಏನೋ ಕಾಯ್ತೀವಿ ನಾವು, ಕುಡಿಯೋದಕ್ಕೆ ನೀರಾರ ತಗೊಂಬಂದು ಇಡಪ್ಪ ನೀನು ಮೊದಲು. ಓಹೋ, ಏನ್ ನೀರು ಇಟ್ಟಿಲ್ವಲ್ಲೋ ನೀವು? ಇಲ್ಲ ಕಣಜ್ಜ, ಇಷ್ಟೊತ್ತವರೆಗೂ ಇಲ್ಲೇ ಇತ್ತು, ಎಲ್ಲಾನು ಕ್ಲೀನ್ ಮಾಡಿದ್ವಲ್ಲ, ಹಂಗಾಗಿ ನೀರಿಂದು ಆ ಕಡೆ ಎಲ್ಲೋ ಇಟ್ಟಿದೀವಿ. ಕಪ್ಪು ನೀರೆಲ್ಲ ತಗೊಂಬರ್ತೀನಿ, ಒಂದು ಜಗ್ಗಲ್ಲಿ ನೀರು ತಗೊಂಬರ್ತೀನಿ, ಕಪ್ಪೆಲ್ಲ ತಗೊಂಬಂದು ಕೊಡ್ತೀನಿ ಕುಡಿಯೋದಕ್ಕೆ. ಒಂದು 5 ನಿಮಿಷ ವೆಯ್ಟ್ ಮಾಡಿ. ಈ ಹುಡುಗಿ ಎತ್ಲಾಕ್ ಹೋದ್ನೋರಗಪ್ಪ, ನೀರು ತಗೊಂಬಂದು ಕೊಡ್ಲಪ್ಪ ಅವಾಗ್ಲೇನೇನ ಅಂತ ಹೇಳಿದೀನಿ, ನೀರೇ ತಗೊಂಬಂದು ಕೊಡ್ಲಿಲ್ವಲ್ಲ ಎಲ್ಲ ಕೊಟ್ಟು.
ಅವನು ಮರ್ತೋಗ್ಬಿಟ್ಟಿರ್ಬೇಕು, ತಡಿ ಈ ಕಡೆ ಏನಾರು ಬಂದ್ರೆ ಹೇಳನಂತೆ, ತಡಿ ತಗೊಂಬಂದ್ ಕೊಡ್ತಾನೆ.
ಆದ್ರೂ ಬಿರಿಯಾನಿ ಮಾತ್ರ ಭಾಳ ಚೆನ್ನಾಗೈತ್ ಕಣ ರಂಗಪ್ಪ, ನೀನು ಅದಕ್ಕೇನೇನಲ್ವಾ ಈ ಅಂಗಡಿ ಕರ್ಕೊಂಬಂದಿದ್ದು? ಆ ಒಳ್ಳೆ ರುಚಿ ನೋಡ್ಕೊಂಡ್ಬಿಟ್ಟಿಯ ಬಿಡಪ್ಪ ನೀನು.
ಅಣ್ಣ ಉಕಣ ಶಂಕರಪ್ಪ, ಬಹಳ ಚೆನ್ನಾಗೈತೆ ಅಲ್ವಾ, ರುಚಿಯಾಗೈತೆ ಮಾತ್ರ. ಬಿರ್ನೆ ಊಟ ಮಾಡ್ಕೊಳಪ್ಪ, ನಿನ್ ಮಗ ಬಂದ್ಬಿಟ್ಟು ತಿರ್ಗಾ ಕಾಯ್ಕೊಂಡ್ ಕೂತ್ಕೊಂಡವನು ಮತ್ತೆ. ಬಿರ್ನೆ ಊಟ ಮಾಡ್ಕ ಹೋಗನತ್ಲಾಗಿ ರಪ್ಪನ್ ಹೋಗನತ್ಲಾಗ ಊಟ ಮಾಡ್ಕೊಂಡು ತಿರ್ಗಾ ಅಂಗಡಿ ತಾವ್ ಬಂದ್ಬಿಟ್ಟು ಅವನು ಕಾಯ್ಕೊಂಡ್ ಕೂತ್ಕೊಂಡವನ್ ಪಾಪ.
ಇಲ್ಲ ಕಣ, ಊಟ ಮಾಡ, ಇನ್ನು ಬರೋದವನು ಲೇಟ್ ಆಗುತ್ತೆ. ಅಕಸ್ಮಾತ್ ಬಂದ್ರು ಒಂದ್ ಗಳಿಗೆ ಕಾಯ್ಕೊಂಡ್ ಕುಂತಿರ್ತಾನೆ, ಸುಮ್ನಿರು, ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಹೋಗೋಣ ನಾವು.
ಅದೇಂದ್ರಪ್ಪ, ಈ ಕತೆ ಇಷ್ಟ ಆಯ್ತ್ರ ನಿಮ್ಗೆ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನಲ್ನ ವಿಡಿಯೋಸ್ಗಳನ್ನು ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ದೀರೋ ಎಲ್ಲರಿಗೂ ಕೂಡ ಈ ರಂಗಜ್ಜನ ಪರವಾಗಿ, ನಮ್ಮ ಚಾನಲ್ನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು ಕಣ್ರಪ್ಪ.